ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. So ತುಂಬ ಟೈಮ್ ಆಯಿತು ನಾನು ಯಾವುದೇ ರೀತಿಯಾದ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದೆ. ಎಸ್, ಪ್ರೀವಿಯಸ್ಲಿ ನಾನು ತೆಗೆದಿರುವಂಥ ವೀಡಿಯೋಸ್ಗಳು ಇತ್ತು, ಬಟ್ ಅದನ್ನು ಎಡಿಟ್ ಮಾಡಿ ಅಥವಾ ಅದಕ್ಕೆ ಏನು ಬೇಕು ಅದನ್ನೆಲ್ಲ ಮಾಡಿ ಹಾಕುವಷ್ಟು ಪೇಷನ್ಸ್ ನನಗಿರಲಿಲ್ಲ, ಟೈಮು ಇರಲಿಲ್ಲ. Because husband ಬಂದಿದ್ದರು ಊರಿಗೆ. ಹಸ್ಬೆಂಡ್ ಬಂದಮೇಲೆ ಆ ಕಡೆ ಈ ಕಡೆ ಸುತ್ತಾಡೋದೇ ಆಗುತ್ತೆ. ವೀಡಿಯೋಸ್ಗಳನ್ನು ಕೂಡ ಮಾಡಲಿಕ್ಕಾಗೋದಿಲ್ಲ, ಎಡಿಟ್ ಕೂಡ ಮಾಡಲಿಕ್ಕಾಗೋದಿಲ್ಲ, ಏನೂ ಮಾಡಲಿಕ್ಕಾಗೋದಿಲ್ಲ. ಸೊ ಅದರ ಮಿಡ್ಲಲ್ಲಿ ತುಂಬಾ ಫಂಕ್ಷನ್ಸ್ಗಳಿತ್ತು. ಸೊ ಹಾಗಾಗಿ ಅದರಲ್ಲೇ ಸ್ವಲ್ಪ ಬ್ಯುಸಿ ಆದೆ. ಅದಾದಮೇಲೆ ಒಂದು good news ನಮ್ಮ ಲೈಫಲ್ಲಿ ಬಂತು. ಸೊ ಹಾಗಾಗಿ ನನಗೆ ಆ ಒಂದು 3 ಮಂತ್ಸ್, ಆ 3 ಮಂತ್ಸ್ ಪೀರಿಯಡ್ ಏನಿದೆ, ಸೊ ನನಗೆ ಆ 3 ಮಂತ್ಸ್ ನನಗೋಸ್ಕರ ನಾನು ಸ್ಪೆಂಡ್ ಮಾಡಬೇಕಿತ್ತು, ನನ್ನ ಟೇಕ್ ಕೇರನ್ನು ನಾನು ಮಾಡಬೇಕಿತ್ತು. ಸೊ ಹಾಗಾಗಿ ನಾನು ಈ ಒಂದು 3 ಮಂತ್ಸ್ನ ನನಗೋಸ್ಕರ ಅಂತ ನಾನು ತೆಗೆದಿಟ್ಟೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನನ್ನ ಪ್ರೀವಿಯಸ್ ವಿಡಿಯೋ ನೋಡಿದವರಿಗೆ, ಲೈಕ್ ನಾನು PCOD ಪ್ರಾಬ್ಲಮಿಂದ ಸಫರ್ ಆಗ್ತಿದ್ದೆ. ಸೊ ಹಾಗಾಗಿ ನನಗೋಸ್ಕರ ಮತ್ತು ನನ್ನ ಮಗುಗೋಸ್ಕರ ನಾನು ಒಂದು ಸ್ವಲ್ಪ ಬ್ರೇಕ್ ತಗೊಳ್ಬೇಕಾಯಿತು. ಯಾಕಂದರೆ 3 ಮಂತ್ಸ್ ಏನಿದೆ, ನಾನು ತುಂಬಾ ಕೇರ್ ತಗೊಳ್ಳೇಬೇಕು ನನಗೋಸ್ಕರ, ಮಗುಗೋಸ್ಕರ. ಇಲ್ಲದಿದ್ದರೆ ಅದರಿಂದ ನಾನೇ ಸಫರ್ ಆಗಬೇಕಾಗುತ್ತೆ. ನಾನೆಲ್ಲೂ ಹೊರಗಡೆ ಜಾಸ್ತಿ ಹೋಗ್ತಿರ್ಲಿಲ್ಲ. ಹಾಗಾಗಿ ನಾನು ಯಾವುದೇ ರೀತಿಯ ವೀಡಿಯೋಸ್ ಮಾಡಲಿಕ್ಕೂ ನನಗಾಗ್ತಿರ್ಲಿಲ್ಲ. ಜಾಸ್ತಿಯಾಗಿ ರೆಸ್ಟೇ ಮಾಡ್ಕೊಳ್ತಿದ್ದೆ. ಹಾಗಾಗಿ ನನಗೆ ಯಾವುದೇ ರೀತಿಯಾದ ವೀಡಿಯೋಸ್ಗಳನ್ನು ಹಾಕಲಿಕ್ಕೆ ಆಗಲಿಲ್ಲ. ಸೊ ಯಾವ ರೀಸನ್ಗೆ ನಾನು ಬ್ರೇಕ್ ತಗೊಂಡೆ ಅಂತ ಹೇಳಿ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ತುಂಬ ಜನ ಕೇಳ್ತಿದ್ರು, ಹೊರಗಡೆ ಕೂಡ ನಾನೆಲ್ಲೂ ನೋಡಲಿಕ್ಕೆ ಸಿಗ್ತಿರ್ಲಿಲ್ಲಲ್ಲ. ಸೊ ಹಾಗಾಗಿ ಕೇಳ್ತಿದ್ರು, ಯಾಕೆ ವೀಡಿಯೋಸ್ ಬರ್ತಿಲ್ಲ, ಯಾಕೆ ಹೊರಗಡೆ ನೋಡಲಿಕ್ಕೆ ಸಿಗ್ತಿಲ್ಲ, ಎಲ್ಲಿದ್ದೀಯಾ, ಏನು ಎತ್ತ ಅಂತ ಎಲ್ಲ ಕೇಳ್ತಿದ್ರು. ಸೊ ಇದೆಲ್ಲ ಕ್ವಶನ್ಸಿಗೆ ಇವಾಗ ಆಲ್ರೆಡಿ ನಿಮಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೇನೆ ನಾನು. ಇದೊಂದು ಜರ್ನಿ ನನಗೆ ಈಸಿನೋ ಟಫೋ ನನಗೇನೆ ಕನ್ಫ್ಯೂಷನ್ ಇದೆ. ಯಾಕಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಒಂದು ನ್ಯೂಸ್ ನನ್ನ ಲೈಫಲ್ಲಿ ಬರುತ್ತೆ ಅಂತ ಹೇಳಿ. ನಾನು ಇರ್ಬೋದು, ನನ್ನ ಹಸ್ಬೆಂಡ್ ಇರ್ಬೋದು, ನಾವೇನು ಥಿಂಕ್ ಮಾಡಿರಲಿಲ್ಲ. ಆಲ್ಮೋಸ್ಟ್ 3 ಇಯರ್ಸ್ ಕಂಪ್ಲೀಟ್ ಆಗ್ತಾ ಬಂದಿತ್ತು. ಜಾನ್ವರಿ 17ಗೆ 3 ಇಯರ್ಸ್ ಕಂಪ್ಲೀಟ್ ಆಯಿತು. ಸೊ ಅದಾಗಿ ಸ್ವಲ್ಪ ದಿನದಲ್ಲೇ ನಮಗೆ ಈ good news ಕೂಡ ಸಿಕ್ತು. ಸೊ ಆಲ್ಮೋಸ್ಟ್ ಅದೇ ಮದುವೆಯಾಗಿ 3 ವರ್ಷ ನಂತರ ನನಗೆ ಬಂದಿರುವಂಥ ಒಂದು ಪ್ರೀಷಿಯಸ್ ಥಿಂಗ್ ಇದು, ನನಗೂ ನನ್ನ ಹಸ್ಬೆಂಡಿಗೂ. ಸೊ ನನಗೆ ಈ ಒಂದು ಪೀರಿಯಡ್ ನಾನು ಕೇರ್ ಮಾಡ್ಕೊಂಡು, ಎಂಜಾಯ್ ಮಾಡಿಕೊಂಡು, ಸ್ವಲ್ಪ ನನಗೋಸ್ಕರ ನನ್ನ ಟೈಮನ್ನು ಏನು ತೆಗೆದಿಟ್ಟಿದ್ದೆ. ಸೊ ನನಗದು ಬೇಕೇ ಆಗಿತ್ತು, ಆ ರೆಸ್ಟ್ ನನಗೆ ಮುಖ್ಯ ಆಗಿತ್ತು.
ನನಗೆ ನಾನು ಪ್ರೆಗ್ನೆಂಟ್ ಅಂತ ಹೇಳಿ ತುಂಬ ಟೈಮ್ ಆದಮೇಲೆ, ನನಗೆ ಸ್ವಲ್ಪ ಟೈಮ್ ಅಂದರೆ ಆಲ್ಮೋಸ್ಟು ಪೀರಿಯಡ್ ಸ್ಕಿಪ್ ಆಗೋ ಅಷ್ಟೊತ್ತಿಗೆ ನನಗೆ ಸ್ವಲ್ಪ ಸಿಮ್ಟಮ್ಸ್ ಕಾಣಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಸಿಮ್ಟಮ್ ಅಂದರೆ ನನಗೆ ಆವಾಗ ಗೊತ್ತಾಗಲಿಲ್ಲ ನನಗೆ ಅದು ಸಿಮ್ಟಮ್ಸ್ ಅಂತ ಹೇಳಿ. ಲೈಕ್ ನಾನು PCOD through ಹೋಗ್ತಿರೋದ್ರಿಂದ ನಾನು ಅಂಡರ್ ಟ್ರೀಟ್ಮೆಂಟಲ್ಲೇ ಇದ್ದೆ, ಪ್ರೆಗ್ನೆನ್ಸಿಗೆ ಅಂತ ಹೇಳಿ ಟ್ರೀಟ್ಮೆಂಟಲ್ಲೇ ಇದ್ದೆ. ಬಟ್ ಇದರ ಮುಂಚೆ ಕೂಡ ನಾನು ಪ್ರೆಗ್ನೆನ್ಸಿಗೆ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ. ಆ ಟೈಮಲ್ಲಿ ನನಗೆ ಆಗಿರಲಿಲ್ಲ. ಬಟ್ ಈ ಟೈಮಲ್ಲಿ ಕೂಡ ಹಸ್ಬೆಂಡ್ ಬರೋ ಹೊತ್ತಿಗೆ ನಾನು ಎಲ್ಲ ಪ್ರಿಪೇರ್ ಆಗಿದ್ದೆ. ಏನು ಪ್ರೆಗ್ನೆನ್ಸಿಗೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗಲಿಕ್ಕೆ ಏನೆಲ್ಲ ಬೇಕು ಎಲ್ಲ ನಾನು ಪ್ರಿಪೇರ್ ಆಗಿದ್ದೆ. ಸೊ ಆಗುತ್ತೋ ಇಲ್ವೋ ಅಂತ ಹೇಳಿ ಡೌಟ್ ಇತ್ತು, ಯಾಕಂದರೆ ಇದರ ಮುಂಚೆ ಕೂಡ ಟ್ರೈ ಮಾಡಿರುವಾಗ ಆಗಿರಲಿಲ್ಲಲ್ಲ. ಸೊ ಹಾಗಾಗಿ ಒಂದು ಡೌಟಿಂಗ್ ಸೈನಲ್ಲೇ ನಾವು ಇಬ್ಬರು ಇದ್ವಿ. ಸೊ ಆಲ್ಮೋಸ್ಟ್ ನನ್ನ ಹಸ್ಬೆಂಡ್ ಫ್ರೆಂಡಿದ್ದು ಮದುವೆ ಇತ್ತು ಮೈಸೂರಲ್ಲಿ. ಅಲ್ಲಿ ಹೋಗಬೇಕಾದ್ರೇ ಲಿಟಲ್ ಬಿಟ್ ಸ್ವಲ್ಪ ಸ್ವಲ್ಪ ಸಿಮ್ಟಮ್ಸ್ ಕಾಣಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಬಟ್ ನನಗೆ ಆವಾಗ ಗೊತ್ತಾಗಿರಲಿಲ್ಲ ಇದು ಪ್ರೆಗ್ನೆನ್ಸಿ ಸಿಮ್ಟಮ್ ಅಂತ ಹೇಳಿ. ಉಡುಪಿಯಿಂದ ಮೈಸೂರಿಗೆ ಹೋಗಲಿಕ್ಕೆ ಆಲ್ಮೋಸ್ಟ್ 8 ಅವರ್ಸ್ ಏನೋ ಜರ್ನಿ ಇದೆ, ನಾವು ನಮ್ಮ ಓನ್ ವೆಹಿಕಲಲ್ಲಿ ಹೋಗಿರೋದ್ರಿಂದ. ಸೊ ಆಲ್ಮೋಸ್ಟ್ ಬೆಳಿಗ್ಗೆ ಹೊರಟ್ವಿ, ಈವ್ನಿಂಗ್ ಹೊತ್ತಿಗೆ ರೀಚ್ ಆಗಿದ್ವಿ ನಾವು. ಅಷ್ಟೊತ್ತಿಗೆ ನನ್ನ ಕಾಲುಗಳು ಆಲ್ರೆಡಿ ಸ್ವೆಲ್ಲಿಂಗ್ ಆಗಿತ್ತು. ನಾನು ಅಂದ್ಕೊಂಡೆ ತುಂಬ ಹೊತ್ತು ಕೂತ್ಕೊಂಡಿಲ್ಲ ವೆಹಿಕಲಲ್ಲಿ, ಸೊ ಹಾಗಾಗಿ ಸ್ಟೇನ್ ಆಗಿ ಸ್ವಲ್ಪ ಸ್ವೆಲ್ಲಿಂಗ್ ಬಂದಿರ್ಬೋದು ಅಂತ ಅಂದ್ಕೊಂಡೆ. ಸೊ ಇಗ್ನೋರ್ ಮಾಡಿದೆ. ನೆಕ್ಸ್ಟ್ 16ಗೆ ನಾವು ಹೋಗಿರೋದು, 17ಗೆ ಅವ್ರದ್ದು ರೋಸ್ ಫಂಕ್ಷನ್ ಇತ್ತು. ಸೊ ರೋಸ್ ಫಂಕ್ಷನ್ ಅವತ್ತು ಎಷ್ಟು ಅಡ್ಡಾಡಿದ್ದೀನಿ, ಎಷ್ಟು ಓಡಿದ್ದೀನಿ, ಎಷ್ಟು ಏನೆಲ್ಲ ಮಾಡಿದ್ದೀನಿ ನನಗೆ ಗೊತ್ತಿಲ್ಲ. ಒಂದು ಸ್ಟೇಜಿಂದ ಕೆಳಗಡೆ, ಕೆಳಗಡೆಯಿಂದ ಸ್ಟೇಜಿಗೆ ಒಂದು ಗೇಮ್ಸ್ಗೋಸ್ಕರ ಸುಮ್ಮನೆ ಒಂದು ಓಡಿದ್ದೀನಿ. ನಾರ್ಮಲಾಗಿ ಪ್ರೆಗ್ನೆಂಟ್ ಆದವರು ಕೂಡ ಉಂಟಲ್ಲ, ಆ ಸಿಚುವೇಶನಲ್ಲಿ ಮೇ ಬಿ ಏನಾಗ್ತಿತ್ತೇನೋ ನನಗೆ ಗೊತ್ತಿಲ್ಲ. ಸೊ ಏನೋ ದೇವರ ಬ್ಲೆಸ್ಸಿಂಗ್ ಇರಬೇಕು, ಏನೂ ಆಗಿಲ್ಲ ಬೈ ಗಾಡ್ ಗ್ರೇಸ್. ಅಷ್ಟೊಂದು ಓಡಾಡಿದ್ದೀನಿ, ಅಷ್ಟೊಂದು ಡ್ಯಾನ್ಸ್ ಮಾಡಿದ್ದೀನಿ, ಅಷ್ಟು ಇದು ಮಾಡಿದ್ದೀನಿ. 1 ಓ ಕ್ಲಾಕ್ ತನಕ ಫುಲ್ ಡ್ಯಾನ್ಸ್ ಅದು ಇದು ಅಂತೇಳಿ ಫುಲ್ ಸುಸ್ತಾಗಿದ್ದೀನಿ. ನೆಕ್ಸ್ಟ್ ಡೇ ಎದ್ದೇಳಕ್ಕೆ ಆಗ್ತಿಲ್ಲ ನನಗೆ. ಎದ್ದು ಒಂದು ಸ್ಟೆಪ್ ಇಡೋಕ್ಕೂ ಆಗ್ತಿಲ್ಲ, ಅಷ್ಟು pain, body pain, leg pain. ನಾನು ಅಂದ್ಕೊಂಡೇನು, ನಾನು ತುಂಬ ಓಡಾಡಿದ್ದೆ, ಅಷ್ಟೊಂದು ಏನು ಡ್ಯಾನ್ಸ್ ಮಾಡಿದ್ದೀನಿ, ಅಷ್ಟು ಓಡಿದ್ದೀನಿ, ಸೊ ಹಾಗಾಗಿ ನನಗೆ ಸ್ಟೇನ್ ಆಗಿದೆ ಅಂತ ಅಂದ್ಕೊಂಡೆ. ಸೊ ಆವಾಗಲೂ ಇಗ್ನೋರ್ ಮಾಡಿದೆ. ನೆಕ್ಸ್ಟ್ ಡೇ ಮದುವೆ ಆದಮೇಲೆ ಎಲ್ಲ ಆದಮೇಲೆ ನಾವು ಹೊರಟು ಬಂದ್ವಿ.
ಆವಾಗಲೂ ಹಸ್ಬೆಂಡ್ ಹೇಳ್ತಿದ್ದಾರೆ, ನೀನು ಪ್ರೆಗ್ನೆನ್ಸಿ ಒಂದ್ಸತಿ ಚೆಕ್ ಮಾಡು, ಚೆಕ್ ಮಾಡು ಅವ್ರು ಹೇಳ್ತಿದ್ದಾರೆ. ನಾನು ಆದರೂ ಇಗ್ನೋರ್ ಮಾಡ್ತಿದ್ದೆ, ಇಲ್ಲ ಆಗಿರಲಿಕ್ಕಿಲ್ಲ, ಇನ್ನೂ ಟೈಮ್ ಇದೆ ಅಲ್ಲ, ಡೇಟಿಗೆ ನಮ್ಮ ಪೀರಿಯಡ್ಸಿಗೆ ಟೈಮ್ ಇದೆ, ಇಷ್ಟು ಬೇಗ ಎಲ್ಲಿ ಆಗಲಿಕ್ಕಿಲ್ಲ ಅಂತೇಳಿ ಸುಮ್ಮನೆ ಇಗ್ನೋರ್ ಮಾಡಿದೆ. ಯಾಕಂದರೆ PCOD problem ಇರೋದ್ರಿಂದ ಒಂದೆರಡು ದಿನ ಡಿಲೇ, ಅಂದರೆ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಒಂದೆರಡು ದಿನ ಒಂದು ದಿನ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಿತ್ತು. ಅದು ಬಿಟ್ಟರೆ ಮಂತ್ಲಿ ಮಂತ್ಲಿ ಕರೆಕ್ಟ್ ಆಗ್ತಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಇಗ್ನೋರ್ ಮಾಡಿದೆ. ಮತ್ತು ಹಸ್ಬೆಂಡ್ ಕೂಡ ಬಂದಿದ್ರಲ್ಲ, ವೆದರ್ ಚೇಂಜ್ ಅದು ಇದು, ನಮ್ಮ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಆದ ತಕ್ಷಣ ಡೆಫಿನೆಟ್ಲಿ ಇದರಲ್ಲಿ ಆ ಕಡೆ ಈ ಕಡೆ ಆಗೇ ಆಗುತ್ತೆ. ಸೊ ಹಾಗಾಗಿ ನಾನು ಅದರಲ್ಲೂ ಆವಾಗ ಕೂಡ ನಾನು ಇಗ್ನೋರ್ ಮಾಡಿದೆ. ಅದಾದಮೇಲೆ ಇನ್ನೂ ಯಾಕೆ ಬಂದಿಲ್ಲ ಅಂತ ಹೇಳಿ ಹೋಗಿ ಚೆಕ್ ಮಾಡಿದಾಗಲೇ ಗೊತ್ತಾಗಿರುವಂಥದ್ದು ಅದು ನಾನು ಕನ್ಸೀವ್ ಆಗಿದ್ದೀನಿ ಅಂತ ಹೇಳಿ. ಸೊ ಫುಲ್ ಶಾಕಿಂಗ್ ಥಿಂಗ್ ನನಗೆ ಆ ಟೈಮಲ್ಲಿ. ನನಗೆ ಯಾವಾಗ ಖುಷಿ ಪಡೋದು, ಅಳೋದು, ಏನು ಮಾಡೋದು ಅಂಥೇಳಿ ಫುಲ್ ಕನ್ಫ್ಯೂಷನ್, ಏನು ಮಾಡೋದು ಇವಾಗ ಹೇಗೆ, ಯಾಕಂದರೆ ನಾನು ಒಬ್ಬಳೇ ಸ್ಟೇ ಮಾಡ್ತಿದ್ದೆ ಮನೆಯಲ್ಲಿ ಕೂಡ. ಇವಾಗ ಏನು ಮಾಡೋದು ಎತ್ತ ಅಂತ ಹೇಳಿ. ಸೊ ಮನೇಲೆಲ್ಲ ಹೇಳಿದ್ಮೇಲೆ ಬಂದರು, ನಮ್ಮ ಮನೆಯವರು ಬಂದರು, ಸ್ಟೇ ಮಾಡಿದ್ರು. ಮತ್ತು ಒಂದು ಕೆಲಸದವರನ್ನು ಕೂಡ ಅಪಾಯಿಂಟ್ ಮಾಡಿಕೊಂಡೆ ಹಾಫ್ ಡೇಗೆ ಕುಕ್ಕಿಂಗ್ ಎಲ್ಲ ಮಾಡಲಿಕ್ಕೆ. ಸೊ ಯಾಕಂದರೆ ನನಗೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್, ವಾಮಿಟಿಂಗ್ ಇಲ್ಲ. ಪ್ರೆಗ್ನೆನ್ಸಿಯಲ್ಲಿ ನ್ಯಾಚುರಲ್ ಆಗಿ ಏನು ಅಂದರೆ ಒಂದು ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ, ಮಾರ್ನಿಂಗ್ ಸಿಕ್ನೆಸ್ ಹಾಗೇನಾದರೂ ಇರುತ್ತೆ ಅಲ್ವಾ. ಸೊ ನನಗೆ ಇದೆಲ್ಲ ಏನು ಸಿಂಪ್ಟಮ್ಸ್ ಇರಲಿಲ್ಲ. ಸೊ ಹಾಗಾಗಿ ನನಗೆ ಆವಾಗಲೇ ಕನ್ಫರ್ಮೇಷನ್ ಆಗಿರಲಿಲ್ಲ. ನಾನು ಚೆಕ್ ಮಾಡಿದ ಮೇಲೆ ಗೊತ್ತಾಗಿರೋದು, ಅದರ ಮುಂಚೆ ನನಗೆ ಗೊತ್ತಾಗಿರಲಿಲ್ಲ. ಸೊ ಇದೆಲ್ಲ ಸಿಂಪ್ಟಮ್ಸ್ ಇದ್ದಿದ್ದರೆ ಮೇ ಬಿ ನಾನು ಗೆಸ್ ಮಾಡಿಕೊಂಡು ನಾನು ಮನೆಯಲ್ಲೇ ಟೆಸ್ಟ್ ಮಾಡಿಕೊಂಡು ರಿಸಲ್ಟ್ ಬರ್ತಿತ್ತು. ಬಟ್ ಆಗಿಲ್ಲ. ಹೋದ್ವಿ, ಹೋಗಿ ಚೆಕ್ ಮಾಡಿದೆ, ಅಲ್ಲಿ ಗೊತ್ತಾಯಿತು. ಸೊ ಹಾಗಾಗಿ ಆವಾಗ ಆಲ್ಮೋಸ್ಟು 6-7 ವೀಕ್ಸ್, 6 ವೀಕ್ಸ್ ಏನೋ ಮೇ ಬಿ ಇರಬೇಕು. ಅದಾದಮೇಲೆ ಆವಾಗ ಏನು ಬೇಬಿ ಫಾರ್ಮ್ ಆಗಿತ್ತು, ಬಟ್ ಹಾರ್ಟ್ ಬೀಟ್ ಕಾಣಿಸ್ತಿರ್ಲಿಲ್ಲ. ಸೊ 8 ವೀಕ್ಸಿಗೆ ಕರೆದ್ರು. 8 ವೀಕ್ಸಲ್ಲಿ ಕನ್ಫರ್ಮೇಷನ್ ಮಾಡಿದ್ರು ಹಾರ್ಟ್ ಬೀಟ್ ಬಂದಿದೆ ಅಂತ. ಸೊ ಅದಾದಮೇಲೆ NT scan ಕೂಡ ಆಯಿತು ನಂದು, ಆಲ್ಮೋಸ್ಟು 1 ವೀಕ್ ಮೇಲಾಯಿತು. NT scan ಕೂಡ ಆಗಿ, NT ಸ್ಕ್ಯಾನಲ್ಲಿ ಕೂಡ each and everything is normal, baby ಕೂಡ ಆರಾಮಾಗಿದೆ, ಎಲ್ಲ ಚೆನ್ನಾಗಿದೆ, ಎಲ್ಲ ಆರಾಮಾಗಿದೆ ಅಂತ ಹೇಳಿದರು. So as of now everything is okay. So ಇದಿಷ್ಟು ನನ್ನದು ಜರ್ನಿ, ನಾನು ಹೇಗೆ ತಿಳ್ಕೊಂಡೆ ಅಂತ ಹೇಳಿ. ನೀವು ಕೂಡ ಇಗ್ನೋರ್ ಮಾಡಬೇಡಿ. ಏನು ಸಣ್ಣ ಸಣ್ಣ ಸಿಂಪ್ಟಮ್ಸ್ ಇದ್ದರೂ ಒಂದ್ಸತಿ ಪ್ರೆಗ್ನೆನ್ಸಿ ಕಿಟ್ ತಗೊಂಡು ಒಂದ್ಸತಿ ಟೆಸ್ಟ್ ಮಾಡಿ. ನಾನು ಸ್ವಲ್ಪ ಡಿಲೇ ಮಾಡ್ಕೊಂಡು ಹೋಗಿ ಟೆಸ್ಟ್ ಮಾಡಿಸಿದ್ದೆ. ಯಾಕಂದರೆ ಫಾಲಿಕ್ ಆ್ಯಸಿಡ್ ಮೇಯ್ನಾಗಿ ತಗೊಳ್ಳೇಬೇಕಾಗಿರುವಂಥದ್ದು. ಫಾಲಿಕ್ ಆ್ಯಸಿಡ್ ನಾನು ತಗೊಳ್ತಿರ್ಲಿಲ್ಲ. ಸೊ ಹಾಗಾಗಿ ಅದೊಂದು ಕೆಲವೊಂದು ಮೆಡಿಕೇಷನ್ ಪ್ರೆಗ್ನೆನ್ಸಿ ಇರಬೇಕಾದ್ರೆ ತಗೊಳ್ಳೇಬೇಕಾಗುತ್ತೆ. ಸೊ ಹಾಗಾಗಿ ಇಗ್ನೋರ್ ಮಾಡ್ಲಿಕ್ಕೆ ಹೋಗಬೇಡಿ, ಆದಷ್ಟು ಹೋಗಿ ಚೆಕ್ ಮಾಡಿ. ಆದಷ್ಟು ಬೇಗ ನಿಮಗೆ ಕೂಡ ನ್ಯೂಸ್ ಬರುತ್ತೆ. ಸಣ್ಣ ಸಣ್ಣ ಸಿಂಪ್ಟಮ್ಸ್ ಬಂದು ಒಂದ್ಸತಿ ಚೆಕ್ ಮಾಡಿ. ಚೆಕ್ ಮಾಡೋದ್ರಲ್ಲಿ ಏನು ತಪ್ಪಿಲ್ವಲ್ಲ. ಸೊ ಚೆಕ್ ಮಾಡಿ ನೋಡಿ, ಆಯಿತಾ? ಸೊ ಇಷ್ಟು ನನ್ನ ಒಂದು ಏನು 3 ಮಂತ್ಸ್ ನಾನು ಹೇಗೆ ಏನು ಎತ್ತ ಅಂತ, ಏನು ನನಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿ ನಿಮಗೊಂದು ಜಸ್ಟ್ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಎಕ್ಸ್ಪ್ಲೇನ್ ಮಾಡಿದೆ ಅಷ್ಟೇ. ನಂತರ ನಾನು ಈ ಪ್ರೆಗ್ನೆನ್ಸಿ ಒಂದು ಜರ್ನಿಗೆ ಹೋಗಬೇಕಾದ್ರೆ ಅದಕ್ಕಿಂತ ಮುಂಚೆ ನಾನು ಕೆಲವೊಂದು ಟ್ರೀಟ್ಮೆಂಟನ್ನು ತಗೊಂಡಿದ್ದೆ. ಯಾರಿಗಾದರೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಥವಾ ಈ ಬಗ್ಗೆ ಏನಾದರೂ ವಿಡಿಯೋ ಮಾಡಬೇಕು ಅಂತ ಹೇಳಿದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಇಲ್ಲದಿದ್ದರೆ ನಾನೇ ನಾನೇ ಇನ್ಫಾರ್ಮೇಷನ್ ಹಾಕ್ತೀನಿ ಇದ್ರ ಬಗ್ಗೆ. ಯಾಕಂದರೆ ಕೆಲವ್ರು ಹಾಕಲ್ಲ, ಹೆಸಿಟೇಟ್ ಮಾಡ್ತಾರೆ. ಸೊ ಯಾರಿಗಾದರೂ ಈ ಒಂದು ನಿಯರ್ ಬೈ ಯಾರಾದರೂ ಇದ್ದರೆ ಅವರಿಗೆ ಯೂಸ್ಫುಲ್ ಆಗುತ್ತೆ ಈ ಒಂದು ಟ್ರೀಟ್ಮೆಂಟ್. ಸೊ ನನಗೂ ಬೇರೆಯವ್ರು ಸಜೆಸ್ಟ್ ಮಾಡಿ ನಾನು ಹೋಗಿರುವಂಥದ್ದು. ಸೊ ನಿಮಗೆ ಕೂಡ ಅದೊಂದು ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನಾನು ಈ ಮಾಡಿರುವಂಥ ಏನು ವಿಡಿಯೋ ಇದೆ, ಸೊ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಏನು ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಕೂಡ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಸೊ ಎಗೇನ್ <laughs> ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ ಹಾಕ್ತಾ ಇರ್ತೀನಿ. ಸೊ ಸ್ವಲ್ಪ ಬ್ರೇಕ್ ತಗೊಂಡೆ, ಸಾರಿ ಫಾರ್ that. And ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ರಿಲೇಟೆಡ್ ಆಗಿರುವಂಥ, ಈ ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿರುವಂಥದ್ದು, ನನ್ನ ಜರ್ನಿ ಹೇಗಿದೆ ಏನು ಎತ್ತ ಅಂತ ಹೇಳಿ, ಅದೇ ರೀತಿ ಯಾವ ರೀತಿ ನನ್ನ ಜರ್ನಿ ಸ್ಟಾರ್ಟ್ ಆಯಿತು, ಹೇಗೆ, ಯಾವಾಗ ನನಗೆ ಗೊತ್ತಾಯಿತು PCOD ಇದೆ ಅಂತ ಹೇಳಿ, ನಾನು ಅದಾದಮೇಲೆ ಏನೆಲ್ಲ ಟ್ರೀಟ್ಮೆಂಟ್ ತಗೊಂಡೆ, ಇದರ ಬಗ್ಗೆ ಎಲ್ಲ ನೆಕ್ಸ್ಟ್ ನನ್ನ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತೀನಿ. So thank you for watching. Bye bye.